Hi friends, Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಶುರುವಿಗೆ surya ಹೊಸ ಅವತಾರದಲ್ಲಿ ಮನೆಗೆ ಎಂಟ್ರಿ ಕೊಡ್ತಾನೆ. ವಿಭೂತಿ ಕುಂಕುಮವನ್ನು ಧರಿಸಿಕೊಂಡು ಕೈಯಲ್ಲಿ ಲಿಂಬೆಯನ್ನು ಹಿಡಿದುಕೊಂಡು ಓಂ ರೀಂ ಝೂಮ್ ಅಂತ ಮಂತ್ರವನ್ನು ಹೇಳ್ತಾ ಮನೆಗೆ ಎಂಟ್ರಿ ಕೊಡ್ತಾನೆ. ಸ್ವಾಮಿ ಬಲಗಾಲಲ್ಲಿ ಎಂಟ್ರಿ ಕೊಡಿ ಎಂದಿದ್ದಾರೆ ಅಂತ ರಂಗನಾಥ್ ಅವ್ರಿಗೆ ಹೇಳ್ತಾ ಬಲಗಾಲಲ್ಲಿ ಕಾಲನ್ನು ಇಟ್ಬಿಟ್ಟು ಮನೆಯೊಳಗೆ ಬರ್ತಾನೆ. ಅಲ್ಲಿ ರಂಗನಾಥ್ ಅವರು ಮತ್ತು ಶಾಂತಿ ನಿಂತಿರ್ತಾರೆ. ಇವನ ಅವತಾರವನ್ನು ನೋಡಿಬಿಟ್ಟು ಅವರು ತುಂಬಾ ಗಾಬರಿ ಆಗ್ತಾರೆ. ಏನಾಯಿತು ಇವ್ಗೆ, ಏನಾಯಿತು ಅಂತ. ಮೀನಾನು ಕೂಡ ಹೊರಗಿಂದ ಒಳಗಿಂದ ಅವಳು ಕೂಡ ಹೊರಗೆ ಬಂದುಬಿಟ್ಟು ಆಕೆನೂ ಕೂಡ ನೋಡಿ, ಏನಾಯಿತು ಮಾವ ಇವ್ರಿಗೆ, ಹೀಗೆ ಯಾಕೆ ಮಾಡ್ತಾ ಇದ್ದಾರೆ ಅಂತ meena ಮಾವನನ್ನು ಕೇಳ್ತಾಳೆ. ಶಾಂತಿ, ಏನ್ರಿ ಇವಂಗೆ ಹುಚ್ಚಿಗಿಚ್ಚು ಹಿಡಿತಾ, ಈ ರೀತಿ ಯಾಕೆ ಮಾಡ್ತಾ ಇದ್ದಾನೆ ಇವನು, ಏನು ದೆವ್ವ ಬಂದಿದೆ ಇವನ ಮೈಯಲ್ಲಿ ಅಂತ ಅಂದಾಗ ರಂಗನಾಥ್ ಅವರು, ಅಲ್ಲ ಕಣೆ, ನಮ್ಮನೆಯಲ್ಲಿ ನಿನ್ನಂಥ ದೆವ್ವನ ಬಿಟ್ಟು ಮತ್ತೆ ದೆವ್ವ ಬರೋಕ್ಕೆ ಸಾಧ್ಯನೇ, ನೀನೇ ದೊಡ್ಡ ದೆವ್ವ ಇರುವಾಗ ಅಂತ ರಂಗನಾಥ್ ಅವರು ಅಂತಾರೆ. ಆಗ ಶಾಂತಿ ರೀ ಅಂತ ಅವ್ರ ಮೇಲೆ ರೇಗ್ತಾ, ಎಲ್ಲಿ ಇವನು surya ಆ ರೀತಿ ಇವ್ರಿಗೆಲ್ಲ ರೂಮ್ ರೂಮ್ ಚೀಮ್ ಅಂತ ಮಂತ್ರವನ್ನು ಹಾಕ್ತಾ ಇವರನ್ನು ಸುತ್ತುವರೆದು ಒಳಗಡೆ ಹೋಗ್ತಾನೆ. ಈತ ಒಳಗಡೆ ಹೋಗೋದ್ರಾಗ ಶ್ರುತಿ, ರೋಹಿಣಿ, ಮನೋಜ್ ಮತ್ತು ರವಿ ಎಲ್ಲರೂ ಕೂಡ ಹಾಲಲ್ಲಿ ಸೇರಿರ್ತಾರೆ. ಆ ಲಿಂಬೆಹಣ್ಣನ್ನು ಎಲ್ರಿಗೂ ಮುಂದೆ ತೋರಿಸ್ಬಿಟ್ಟು ರೂಮ್ ಚೀಮ್ ರಮ್ ಧೂಮ್ ಧಕ್ ಅಂತ ಹೇಳಿ ಮಂತ್ರವನ್ನು ಹೇಳ್ತಾ ಅದನ್ನು ಎಲ್ಲರೂ ಎದುರಿಗೂ ತೋರಿಸ್ತಾನ. ಹೂ ಅಂತ ಏನು ಅವನ ಮೇಲೆ ಯಾವುದೇ ಒಂದು ದೇವಿ ಅವತಾರ ಬಂದಿದೆ ರೀತಿಯಲ್ಲಿ ಅವನು ಏನಪ್ಪ ಅಂದ್ರೆ ವರ್ತನೆ ಮಾಡ್ತಾ ಕೂಗ್ತಾ ಓಡಾಡ್ತಾನ. ಅವನ ವರ್ತನೆಯನ್ನು ನೋಡಿ ಮನೋಜ, ರೋಹಿಣಿ ಮತ್ತು ಶಾಂತಿ ತುಂಬಾ ಗಾಬರಿಗೊಂಡು ಅವರು ನಿಂತುಬಿಟ್ಟಿರ್ತಾರೆ. ಅವನು ಹೇಳ್ತಾನೆ, ಅಪ್ಪ ನಮ್ಮ ಮನೆಯಲ್ಲೇ ಆಗಿದೆ ಅಲ್ಲಪ್ಪ, ನಮ್ಮ ಮನೆಯಲ್ಲಿ ಯಾವುದೋ ದುಷ್ಟ ಶಕ್ತಿ ಇದೆಯಪ್ಪ, ನಮ್ಮ ಒಡವೆನ ಯಾರು ಚೇಂಜ್ ಮಾಡಿದಾರಲ್ಲ ಅವ್ರು 24 ಗಂಟೆಯಲ್ಲಿ ಇದಾಗ್ತಾರಂತಪ್ಪ, ಅಲ್ಲಿ ಒಬ್ಬ ಸ್ವಾಮಿ ಹತ್ರ ಹೋಗಿದ್ದೆ, ತಡಿ ಅವರಿಗೆ ಕಾಲ್ ಮಾಡ್ತೇನೆ ಅಂತ surya ಅವರಿಗೆ ಕಾಲ್ ಮಾಡಿದ ರೀತಿಯಲ್ಲಿ ವರ್ತನೆ ಮಾಡಿ, ಅಪ್ಪ ಇದನ್ನು ದೇವರ ಮನೆಯಲ್ಲಿ ಇಡು ಅಂತ ಹೇಳಿದಾರಪ್ಪ, ಅಂದರೆ ಯಾರು ಈ ಒಂದು ಒಡವೆಯನ್ನು ಕದ್ದಿರ್ತಾರಲ್ಲ ಅವರು 24 ಗಂಟೆಯಲ್ಲಿ ಅವ್ರ ಕಾಲು ಬಿದ್ದೋಗುತ್ತಂತಪ್ಪ, ಅವ್ರ ಬಾಯಿನೂ ಕೂಡ ಬಿದ್ದೋಗುತ್ತಂತೆ ಅಂತೆ ಅಪ್ಪನ ಎದುರಿಗೆ ಹೇಳ್ಬಿಟ್ಟು ಆ ಲಿಂಬೆಹಣ್ಣನ್ನು ಎಲ್ಲರ ಎದುರಿಗೂ ತೋರಿಸ್ತಾನೆ. ಆ ಲಿಂಬೆಹಣ್ಣು ನೋಡಿದಂಥ ಮನೆಯವರೆಲ್ಲರೂ ಕೂಡ ತುಂಬಾ ಗಾಬರಿ ಆಗ್ತಾರೆ. ಏನೋ ಇದು, ಈ ರೀತಿ ಯಾಕೆ ಮಾಡ್ತಾ ಇದ್ದಾನೆ ಇವನು ಅಂತ ರಂಗನಾಥ್ ಅವರು ಕೂಡ ಒಳಗೊಳಗೆ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಈ surya ರೀಮ್ ರೂಮ್ ಧಮ್ ಧಕ್, ಯಾರು ನಮ್ಮ ಒಡವೆಯನ್ನು ತಗೊಂಡಿದ್ದಾರೆ, ಯಾರು ಆ ದುಷ್ಟ ಶಕ್ತಿ ಅವರ ಬಾಯಿ ಬಿದ್ದೋಗುತ್ತೆ, ಕಾಲು ಬಿದ್ದೋಗುತ್ತೆ, ನಮ್ಮ ಸ್ವಾಮೀಜಿ ಹೇಳಿದ್ದಾರೆ ಅಂತ ಎಲ್ಲರ ಎದುರಿಗೆ ತೋರಿಸ್ತಾನೆ. ಶಾಂತಿ ತುಂಬಾ ಗಾಬರಿ ಆಗ್ತಾಳೆ. ಎಲ್ಲಿ ನನ್ನ ಬಾಯಿ ಬಿದ್ದೋಗುತ್ತೋ ಕೈ ಬಿದ್ದೋಗುತ್ತೋ ಅಂತ ಆಕೆ ಅಂದರೆ ಕಳ್ಳರ್ಜಿ ಒಳ ಹುಳುಳಿಗೆ ಅನ್ನಂಗೆ ಆಕೆ ತನ್ನ ಬಗ್ಗೆನೇ ಆಕೆ ಯೋಚನೆ ಮಾಡ್ತಾ ಇರ್ತಾಳೆ. ನೋಡ್ರಿ ಇವನು ఏ ರೀತಿ ಮಾಡ್ತಾ ಇದ್ದಾನೆ, ಏನಿವಂದು ಅಂತ ಶಾಂತಿ ಕೇಳಿದಾಗ, ಮೀನಾನು ಹೇಳ್ತಾಳೆ, ಇಲ್ಲ ಈ ರೀತಿ ಸ್ವಾಮಿ ಹತ್ರ ಹೋಗಿ ಬಂದದ್ದು ನಮ್ಮ ಮನೆಯಲ್ಲಿ ಓಣೆಯಲ್ಲಿ ಉದಾಹರಣೆಗಳಿದ್ದಾವೆ. ಯಾರಾದರೂ ದುಷ್ಟಶಕ್ತಿ ಇದನ್ನು ಮಾಡಿದಾಗ ಅವ್ರ ಹತ್ರ ಹೋಗಿ ಲಿಂಬೆಹಣ್ಣು ತರ್ತಿರ್ತಿದ್ರು, ಅವರು ಹೇಳ್ದಾಗೆ ಯಾರೋ ಅವ್ರು ಕೆಟ್ಟ ಕೆಲಸ ಮಾಡಿರ್ತಿದ್ರು, ಅವ್ರ ಬಾಯಿನೇ ಬಿದ್ದೋಗ್ತಿತ್ತು ಅಂದಾಗ ಶಾಂತಿ ತನ್ನ ಬಗ್ಗೆ ತಾನೇ ಇಮೇಜ್ ಮಾಡ್ಕೋತಾಳೆ. meena ಅದನ್ನೇ ಹೇಳ್ತಾಳೆ, ಇಲ್ಲ ರೀ ಇದು ಸತ್ಯ, ನಮ್ಮ ಮನೆ ಹತ್ರ ಈ ರೀತಿ ಪ್ರಸಂಗ ಆಗಿದೆ, ಅವರು ಸುಳ್ಳು ಹೇಳಿದ್ದಕ್ಕೆ ಅವ್ರಿಗೆ ಆ ರೀತಿ ಆಗಿತ್ತು ಅಂದಾಗ ಮನೋಜನು ಕೂಡ ತನ್ನ ಬಗ್ಗೆ ತಾನೇ ಊಹೆ ಮಾಡ್ಕೋತಾನೆ, ಬಾಯನ್ನು ಸೊಟ್ಟು ಮಾಡಿಕೊಂಡು ಅಪ್ಪ ಈ ರೀತಿ ಆಗ್ತಾನ ಸ್ಥಿತಿ ಅಂತ ಯೋಚನೆ ಮಾಡ್ತಾನೆ. ಶ್ರುತಿ, ಏ ಇದೆಲ್ಲ ನೀವು ನಂಬ್ತೀರಾ ಅಂತ ಅಂದಾಗ ರಂಗನಾಥ್ ಅವರು ಕೂಡ ಹೌದು, ನಮ್ಮೂರಲ್ಲಿ ಒಬ್ಬ ಸ್ವಾಮಿ ಇದ್ದ, ಅವನು ಕೂಡ ಈ ದುಷ್ಟಶಕ್ತಿಗೆ ಈ ರೀತಿ ಲಿಂಬೆಹಣ್ಣು ದಾರವನ್ನು ಕೊಡ್ತಿದ್ದ, ಆ ರೀತಿ ಯಾರು ತೊಂದರೆ ಮಾಡುತ್ತಿದ್ರು ಅವರು ತೊಂದರೆಯನ್ನು ಅನುಭವಿಸ್ತಿದ್ರು ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾನು ಕೂಡ ಹೌದ್ರಿ ಮಾವ, ನನಗೂ ಇದನ್ನೆಲ್ಲ ನೋಡಿದ್ದೀನಿ ಮಾವ ಅಂತ ಹೇಳ್ತಾಳೆ. ತಾಯಿ ಇದೆಲ್ಲ ಸತ್ಯ, ನಾನು ನಂಬ್ತೀನಿ ಇದನ್ನು, ಆ ರೀತಿ ಬಾಯಿ ಬಿದ್ದೋದ ಉದಾಹರಣೆಗಳನ್ನು ನೋಡಿದ್ದೀನಿ ಅಂದಾಗ ತಾಯಿ ಮಗ ತುಂಬಾ ಗಾಬರಿ ಆಗ್ತಾರೆ. ಮನೋಜ್ ಅಂತೂ ತನ್ನ ತಾಯಿಯನ್ನ ಹೋಗಿ ಗಟ್ಟಿಯಾಗಿ ಹಿಡಿದುಕೊಂಡು ಬಿಡ್ತಾನೆ. ಏನಿದು ರೀ, ನೀವಾದರೂ ಹೇಳ್ರಿ ಇವನಿಗೆ, ಅದನ್ನು ದೇವ್ರ ಮನೆಯಲ್ಲಿ ಇಡೋದು ಬೇಡ ಅಂತ ಹೇಳ್ರಿ ನೀವು ಅಂತ ಶಾಂತಿ ರಂಗನಾಥ್ ಅವ್ರಿಗೆ ಹೇಳ್ತಾಳೆ. ಆದರೆ surya, ಅಪ್ಪ ಇದನ್ನು ದೇವ್ರ ಮನೆಯಲ್ಲಿ ಇಡು ಅಂತ ಹೇಳಿದಾರಪ್ಪ, ನಾನು ದೇವ್ರ ಮನೆಯಲ್ಲಿ ಇಡ್ತೀನಪ್ಪ ಅಂತ ಅಂದಾಗ ನಮ್ಮ ಮನೋಜ್ ಅಂತೂ ಅಯ್ಯೋ ಏನಾಗುತ್ತೋ ಏನೋ, 24 ಗಂಟೆ ಒಳಗೆ ನನ್ನ ಸ್ಥಿತಿ ಏನಾಗುತ್ತೋ ಏನೋ, ಬಾಯಿ ಬಿದ್ದೋಗುತ್ತೋ ಏನೋ ಅಂತ ತುಂಬ ಗಾಬರಿ ಆಗ್ತಾನೆ. ಶಾಂತಿ ಅದನ್ನು ದೇವ್ರ ಮನೆಯಲ್ಲಿ ಇಡೋದು ಬೇಡ ರೀ ಹೇಳ್ರಿ ಅಂದರೆ ಕೇಳೋದಿಲ್ಲ. ಇಲ್ಲ ನೀನು ಏನಾದರೂ ತಪ್ಪು ಮಾಡಿದೀಯಾ, ನೀನು ಸುಮ್ಮಿರು, ನಾನು ಒಯ್ದು ಇಡತೀನಿ ಅಂತ surya ಅದನ್ನು ಒಯ್ದು ದೇವ್ರ ಮನೆಯಲ್ಲಿ ಇಟ್ಬಿಡ್ತಾನೆ. ಇಟ್ಬಿಟ್ಟು ಹೊರಗೆ ಬರ್ತಾನೆ. ಎಲ್ಲರ ಕಣ್ಣು ಕೂಡ ದೇವ್ರ ಮನೆಯಲ್ಲಿ ಇಟ್ಟಂಥ ಲಿಂಬೆ ಹಣ್ಣಿನ ಮೇಲೇ ಹೋಗುತ್ತೆ. ಏನು ಈ ಲಿಂಬೆ ಹಣ್ಣಿಂದ ಯಾರಿಗೇನು ಸಮಸ್ಯೆ ಆಗುತ್ತಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಆದರೆ ಅವನ ಇಟ್ಟು ಬಂದಿಂದ ಸೂರ್ಯನ ವರ್ತನೆ ಬದಲಾಗುತ್ತೆ. ಯಾಕೋ ರವಿ ಅಂದಾಗ ಬಾ ಶ್ರುತಿ ಹೋಗೋಣ ಅಂತ ಶ್ರುತಿನ ಕರೆದು, ಯಾಕೆ ಏನಾಗಿದೆ, ಎಲ್ಲರೂ ಯಾಕೆ ಸೇರಿದ್ದೀರಾ? ಮತ್ತು surya ತನಗೇನು ಗೊತ್ತಿಲ್ಲದೆ ತನ್ನ ವರ್ತನೆ ಬಗ್ಗೆ ತನಗೆ ಅರಿವಿಲ್ಲದ ರೀತಿಯಲ್ಲಿ ಎಲ್ಲರೆದುರಿಗೂ ಮಾತಾಡ್ತಾನೆ. ಅದನ್ನು ನೋಡಿದಂಥ ಶಾಂತಿ ಮನೋಜ್ ಕೂಡ ಗಾಬರಿಯಿಂದ ಬನ್ನಿ ಹೋಗೋಣ ಅಂತ ಆ ಕಡೆ ಹೋಗ್ತಾರೆ. ಎಲ್ಲರ ಕಣ್ಣು ಕೂಡ ಲಿಂಬೆಹಣ್ಣಿನ ಮೇಲೆ ಇರುತ್ತೆ. ಅದನ್ನು ಏನಪ್ಪ ಅಂದ್ರೆ ಯಾವ ಒಂದು ದೊಡ್ಡ ಸ್ವಾಮೀಜಿ ಕೊಟ್ಟಿದ್ದಾನೋ ಎನ್ನೋ ರೀತಿಯಲ್ಲಿ ಅದನ್ನು ರೆಡಿ ಮಾಡಿಕೊಂಡು surya ಮನೆಗೆ ಬಂದಿರ್ತಾನೆ. ಎಲ್ಲರೂ ಗಾಬರಿಯಾಗಿ ಯಪ್ಪ ಏನಾಗುತ್ತೋ ಅಂತ ರೋಹಿಣಿ ಸಹಿತ ಭಯ ಬಿದ್ದಿರ್ತಾಳೆ. ಎಲ್ಲರೂ ಕೂಡ ತಮ್ಮ ತಮ್ಮ ರೂಮಿಗೆ ಹೋಗ್ತಾರೆ. meena ಮತ್ತು surya ಕಿಚನಲ್ಲಿ ಇರ್ತಾರೆ. meena ತನ್ನ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಅಲ್ಲಿ ಬಂದಂಥ ಸೂರ್ಯನ ನೋಡಿಬಿಟ್ಟು, ಏನ್ರಿ ಇದು, ಯಾವ ಸ್ವಾಮಿ ಹತ್ರ ಹೋಗಿದ್ರಿ, ನನಗೂ ಹೇಳಿದರೆ ನಾನು ಬರ್ತಿದ್ದಿಲ್ವಾ ಅಂತ meena ಕೇಳಿದಾಗ, ಹಾಂ ಹೋಗಿದ್ದೆ ನಾನು, ಒಬ್ಬ ದೊಡ್ಡ ಸ್ವಾಮಿ ಹತ್ರ ಹೋಗಿದ್ದೆ ನಾನು. ಯಾಕೆ ಅಂದಾಗ, ಅಲ್ಲ ರೀ ನಾನು ಬರ್ತಿದ್ನಲ್ಲ ಅಂದಾಗ, ಇಲ್ಲ ನಾನು ಹೋಗಿದ್ದೆ, ಆ ದೊಡ್ಡ ಸ್ವಾಮಿ ಸೂರ್ಯೇಂದ್ರನಾಥ ಸ್ವಾಮೀಜಿ ಅಂತ ಇದ್ದರು, ಆ ಸ್ವಾಮಿ ಅವ್ರ ಹತ್ರ ಹೋಗಿದ್ದೆ ಅಂದಾಗ, ಎಲ್ಲಿದ್ದಾರೆ ಆ ಹೆಸರನ್ನೇ ಕೇಳಿಲ್ಲಲ್ಲ ನಾನು. ಅಲ್ಲ ರೀ ನಾನು ಸ್ವಲ್ಪ ಬಂದು ಕೇಳ್ತಿದ್ನೆ ಅಲ್ವಾ ಅಂದಾಗ, ಏಯ್ ಸುಮ್ಮೀರೆ, ಯಾವ ಸ್ವಾಮಿ ಹತ್ರ ಹೋಗಬೇಕು, ನಾನೇ ರೇ ತೊಗೊಂಡು ಬಂದಿರೋದು ಅದು ಅಂತ ಹೇಳ್ತಾನೆ. ನೀವು ಹೇಗೆ ತೊಗೊಂಡು ಬಂದ್ರಿ ಅದನ್ನು? ಇಲ್ಲ, ಪೆಂಗೆನ ಕೆಡವೋಕೆ ನಾನೇ ರೆಡಿ ಮಾಡಿದ್ದು ಅಂತ surya ಹೇಳ್ತಾನೆ. ಆದರೆ ಇಲ್ಲಿ ಪೆಂಗೆ ಮಾತ್ರ ತನ್ನ ಭ್ರಮೆಯಲ್ಲಿ ಎಲ್ಲಿ ನನ್ನ ಬಾಯಿ ಸೊಟ್ಟಾಗುತ್ತೋ ಅಂತ, ಅವನು ಕೈ ಸೊಟ್ಟಾಗುತ್ತೋ ಬಾಯಿ ಸೊಟ್ಟಾಗುತ್ತೋ ಅಂತ ಶಾಂತಿ ತಮ್ಮ ತಮ್ಮ ಡಬಡಬಿಕೆಯಲ್ಲಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಏನೋ ಮನೋಜ ಈ ರೀತಿ ಆದರೆ ಹೇಗೆ ಅಂತ ಹೇಳ್ತಾಳೆ ಶಾಂತಿ. ಮನೋಜನ ಇಮೇಜ್ ಮಾಡ್ಕೋತಾಳೆ ಅವ್ನ ಸೊಟ್ಟ ಮೂರ್ತಿಯಲ್ಲಿ. ಮನೋಜ ಶಾಂತಿನ ಇಮೇಜ್ ಮಾಡ್ಕೋತಾನೆ, ಆಕೆ ಬಾಯಿ ಸೊಟ್ಟಾದ ರೀತಿಯಲ್ಲಿ ಅವನು ಇಮೇಜ್ ಮಾಡ್ಕೋತಾನೆ. ಆವಾಗ ಮನೋಜ್ ತಾಯಿಗೆ ಹೇಳ್ತಾನೆ, ಅಮ್ಮ ನಿನ್ನ ಬಾಯಿ ಸೊಟ್ಟಾಗಿದೆ ಅಮ್ಮ, ನೋಡಮ್ಮ ನಿನ್ನ ಬಾಯಿ ಅಂತ. ಮನೋಜ, ಅಲ್ಲಮ್ಮ ನಿನ್ನ ಬಾಯಿ ಜಾರು ಬಂಡೆ ಆಗಿದೆ ಅಂತ ಮನೋಜ ಹೇಳ್ತಾನೆ. ಶಾಂತಿ, ಅಲ್ಲ ಕಣೋ ನಿನ್ನ ಬಾಯಿ ನೋಡ್ಕೊರೋ, ನಿನ್ನ ಬಾಯಿನೂ ಕೂಡ ಹಾಗೆ ಆಗಿದೆ, ನನಗೆ ಸಾಕಾಗೋಯ್ತು ನಿನಗೆ ಸಂಬಂಧ, ನನ್ನ ಪರಿಸ್ಥಿತಿನ ಎಲ್ಲಿಗೆ ತಂದಿಡ್ತೀಯೋ ನೀನು ಅಂತ ಕೂಗಾಡ್ತಾ ಇರ್ತಾಳೆ. ಅದನ್ನು ಕೇಳಿದಂಥ ರೋಹಿಣಿ ಹೊರಗಡೆಯಿಂದ ಒಳಗೆ ಬರ್ತಾಳೆ. ಏನತ್ತೆ ಏಕೆ ಏಕೆ ಬಾಯಿ ಮಾಡ್ತಾ ಇದ್ದೀರಾ, ಏನಿದು ಅಂತ ಕೇಳಿದಾಗ, ಏನಿಲ್ಲಮ್ಮ ಅಂತ ಹೇಳ್ತಾಳೆ ಶಾಂತಿ. ಆವಾಗ ರೋಹಿಣಿ, ಇಲ್ಲ ಅತ್ತೆ ಹೋಗಿ ನೀವು ರೆಸ್ಟ್ ಮಾಡಿ ಅಂದಾಗ, ಇಲ್ಲ ನಂಗೆ ಈ ರೀತಿ ಕಾಣ್ತಾ ಇದೆ ಅಂದಾಗ, ಹಾಗಾದರೆ ನೀವು ಕನ್ನಡಿಯಲ್ಲಿ ನೋಡ್ಕೊಳ್ಳಿ, ಇಬ್ಬರು ಬಾಯಿನೂ ಕೂಡ ಚೆನ್ನಾಗೇ ಇದೆ, ಏನೂ ಆಗಿಲ್ಲ ನಿಮ್ಮ ಬಾಯಿಗೆ ಅಂತ ರೋಹಿಣಿ ಅವರಿಗೆ ಸಮಾಧಾನ ಪಡಿಸಿ ಶಾಂತಿಗೆ, ಹೋಗಿ ಅತ್ತೆ ನೀವು ರೆಸ್ಟ್ ಮಾಡಿ, ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ ನೀವು ಅಂತ ಶಾಂತಿಗೆ ಸಮಾಧಾನ ಮಾಡಿ ಆಕೆಗೆ ರೆಸ್ಟ್ ಮಾಡಲಿಕ್ಕೆ ರೋಹಿಣಿ ಕಳಿಸ್ತಾಳೆ. ಆಯಿತು ರೋಹಿಣಿ ಅಂತ ಶಾಂತಿ ರೆಸ್ಟ್ ಮಾಡೋಕೆ ಹೋಗ್ತಾಳೆ. ಈ ಕಡೆ ನಮ್ಮ ಮನೋಜ್ ತುಂಬಾ ಭಯಭೀತವಾಗಿರ್ತಾನೆ. ಏನು meena surya ಈ ರೀತಿ ಮಾಡಿಬಿಟ್ರು ನಮಗೆ ರೋಹಿಣಿ, ನಮಗೆ ಇದಕ್ಕೆ ಪರಿಹಾರ ಏನು ಅಂತ ಕೇಳ್ತಾ ಭಯ ಬೀಳ್ತಾನೆ. ಇಲ್ಲ ರೀ ನೀವು ವರಿ ಮಾಡಬೇಡಿ, ತೊಗೊಳ್ಳಿ ಒಂದು ಸಾಂಗ್ ಹತ್ಕೊಂಡು ಕೇಳ್ತಾ ಕೂಡಿ, ನಾ ಒಂದು ಕಾಲ್ ಮಾಡಿ ಬರ್ತೇನೆ ಅಂತ ಹೋಗ್ತಾಳೆ. ಬೇಡ ಕೂಡು ಅಂತ ಆಕೆನೂ ಅಲ್ಲೇ ಕೂಡಿಸ್ಕೊತಾನೆ. ಈ ಕಡೆ ಶ್ರುತಿ ರವಿ ಕೂಡ ಅದೇ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಅಲ್ಲ ರವಿ, ಇದು ಹೇಗೆ, ಇದು surya ಅವರ ವರ್ತನೆ ಹೇಗೆ ಕಾಣ್ತು ನಿನಗೆ, ನೀನು ನಂಬ್ತೀಯ ಇದನ್ನು? ಹೌದು surya ಅವನು ಬಿಡಲ್ಲ, ಒಡವೆ ವಿಚಾರ ಸಂಬಂಧ ಏನಾದರೂ ಮಾಡಿ ಆ ವಿಚಾರ ಹೊರತರಬೇಕಂತ ಮಾಡ್ತಾ ಇದ್ದಾನೆ. ಯಾವ ಗುರೂಜಿ ಹತ್ರ ಹೋಗಿದ್ರು meena ಅಂತ ಶ್ರುತಿ meena ಅವ್ರನ್ನ ಕೇಳ್ತಾಳೆ. ಆವಾಗ meena, ಅಯ್ಯೋ ಯಾವ ಸ್ವಾಮಿ ಹತ್ರ ಹೋಗಿಲ್ಲ ರವಿ, ನಿಮ್ಮಣ್ಣ ತಾನೇ ಆ ರೀತಿ ರೆಡಿ ಮಾಡ್ಕೊಂಡು ಬಂದಿದ್ದೆ. ಏನು ಅಣ್ಣನ, ನಂಗೆ ಗೊತ್ತಿತ್ತು ಅವನು ಯಾವುದೇ ಸ್ವಾಮಿ ಹತ್ರ ಹೋಗಲ್ಲ ಅಂತ ಅಂತ ರವಿ ಹೇಳ್ತಾನೆ. ಹೌದು ರವಿ, ಅವಳು ಶ್ರುತಿನೂ ಕೂಡ ಹಾಗೆ ಅಂತಾಳೆ. ಹೌದಾ, ಅವರು ಯಾವ ಸ್ವಾಮಿ ಹತ್ರ ಹೋಗಿಲ್ವ, ಹಾಗಾದರೆ ಇದು ಎಲ್ಲ ಹೇಗೆ ಅಂದಾಗ, ಇಲ್ಲ ಮನೋಜನ ಬಾಯಿಯಿಂದ ಈ ಒಂದು ವಿಚಾರವನ್ನು ಹೊರತರಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ರವಿ ನಿಮ್ಮ ಅಣ್ಣ ಅಂತ ಹೇಳ್ತಾಳೆ. ಆವಾಗ ಎಲ್ಲರೂ ಕೂಡ ನಗ್ತಾ ತಮ್ಮ ಕೆಲಸದ ಮೇಲೆ ಹೋಗ್ತಾರೆ.
ಇವ್ರಿಗೆ ತಾಯಿ ಬಗ್ಗೆ ನಿದ್ದೆನೇ ಹತ್ತಂಗಿಲ್ಲ. ಯಾಕಂದ್ರೆ ಕಳ್ಳರ ಜೀವ ಹುಳ್ಳೊಳಗೆ ಅನ್ನೋ ಹಂಗೆ ಎಲ್ಲಿ ನಮ್ಮ ಬಾಯಿ ಬಿದ್ದೋಗುತ್ತೋ, ಕಾಲು ಬಿದ್ದೋಗುತ್ತೋ, ಕೈ ಬಿದ್ದೋಗುತ್ತೋ ಅಂತ ಅದೇ ಯೋಚನೆಯಲ್ಲಿ ಕಸ್ತೂರಿಗೆ ಫೋನ್ ಮಾಡ್ತಾರೆ. ಹಲೋ ಕಸ್ತೂರಿ, ಏನು ಮಾಡ್ತಾ ಇದೀಯ? ನಮಗೆ surya ಈ ರೀತಿ ಲಿಂಬೆಹಣ್ಣು ತಂದು ಹೀಗಿಟ್ಟಿದ್ದಾನೆ ಜಗಲಿ ಮ್ಯಾಗ, ಏನು ಮಾಡೋದು, ಅದಕ್ಕೆ ಪರಿಹಾರ ನೀನೇ ಹೇಳಬೇಕು ಕಸ್ತೂರಿ ಅಂದಾಗ, ಆಯ್ತು ತಗೋ, ನಾ ಎಲ್ಲ ಪರಿಹಾರ ಹೇಳ್ತೀನಿ, ನಾಳೆ ಬೆಳಗ್ಗೆ ಮೀಟ್ ಆಗೋಣ, ನಾನು ಒಬ್ಬ ಗುರೂಜಿ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಕಸ್ತೂರಿ ಹೇಳ್ತಾರೆ. ಅದ್ರ ಪ್ರಕಾರ ಕಸ್ತೂರಿ ಒಬ್ಬ ಮಹಾನ್ ಗುರೂಜಿ ಹತ್ರ ಕರ್ಕೊಂಬರ್ತಾರೆ. ಅವ್ರ ಎದುರಿಗೆ ಮನೋಜ ಕೇಳ್ತಾನೆ, ಅಲ್ಲ ಸ್ವಾಮಿ, ಈ ರೀತಿ ನನ್ನ ತಮ್ಮ ಹೀಗೆ ಲಿಂಬೆಹಣ್ಣು ತಂದಿಟ್ಟಿದ್ದಾನೆ, ಅವನ ವಸ್ತು ಯಾರು ತೊಗೊಂಡಿದ್ದಾರೆ ಅವ್ರ ಕೈ ಕಾಲು ಬಿದ್ದೋಗುತ್ತಂತೆ, ಬಾಯಿ ಬಿದ್ದೋಗುತ್ತಂತೆ, ಹೌದಾ ಗುರೂಜಿ ಅಂತ ಗುರೂಜಿ ಅವ್ರನ್ನ ಕೇಳಿದಾಗ ಗುರೂಜಿ ಹೌದು, ಆ ರೀತಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಬಾಯಿ ಬಿದ್ದೋಗುತ್ತೆ, ಕೈ ಬಿದ್ದೋಗುತ್ತೆ ಅಂತ ಗುರೂಜಿ ಹೇಳಿದಾಗ ಮನೋಜ ತುಂಬಾ ಗಾಬರಿ ಆಗ್ತಾನೆ. ಎಲ್ಲಿ ನನ್ನ ಬಾಯಿ ಬಿದ್ದೋಗುತ್ತೋ ಏನೋ ಅಂತ ಅವನು ಯೋಚನೆ ಮಾಡ್ತಾನೆ. ಶಾಂತಿನೂ ಕೂಡ ಗಾಬರಿ ಆಗ್ತಾಳೆ, ಎಲ್ಲಿ ನಮ್ಮ ಬಾಯಿ ಬಿದ್ದೋಗುತ್ತೋ ಅಂತ. ಏನಾಗುತ್ತೆ ಅನ್ನೋದನ್ನು ಮುಂದಿಲ್ದು ನಾಳೆ ನೋಡೋಣ. Thank you so much.